ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ, ಆತ್ಮ ರಾಮ ಆತ್ಮ ರಾಮ. ಈ ಸಾಂಗ್ನ ಗಜಾನನ್ ಶರ್ಮಾ ಅಂತ ಒಬ್ಬರು ಬರೆದಿದ್ದಾರೆ. ನಾನಿಲ್ಲಿ ಒಂದು ಚಿಕ್ಕ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ. ರಾಮ ರಾಮ ಇರುವಲ್ಲಿ ಆತ್ಮ ರಾಮ ಅಂತ. ನಾನು ರಾಮನನ್ನು ಸ್ವೀಕರಿಸಿದ್ದು ಹಾಗೇನೆ, ಆತ್ಮ ರಾಮ ಅಂತ, ಆತ್ಮವೇ ರಾಮ ಅಂತ. ಹಾಗೆ ಅದೇ ಅರ್ಥದಲ್ಲಿ ನಾನು ಈ ಸಾಂಗ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಅದನ್ನು ಇವತ್ತು ನಿಮಗೆ ಹೇಳೋಣ ಅಂತ. ನೋಡಿ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ನಮಗೆ ಎಷ್ಟೇ ಇದ್ದರೂ ಕೂಡ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸ್ತಿರುತ್ತಲ್ಲ, ರಾಮನ ಹತ್ರ ಕೇಳೋದದು. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನನಗಿನ್ನೂ ಬೇಕು, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಏನು ಬೇಕು ಕೊನೆತಾಗಿ ರಾಮನಲ್ಲಿ ನಾವು ಏನು ಕೇಳೋಕೆ ಸಾಧ್ಯ? ನೆಮ್ಮದಿಯನ್ನು ಕೇಳೋಕೆ ಸಾಧ್ಯ. ಎಷ್ಟು ನೆಮ್ಮದಿ, ರಾಮನು ಎಷ್ಟು ನೆಮ್ಮದಿಯಿಂದ ಬದುಕಿದ್ದನೋ ಅಷ್ಟು ನೆಮ್ಮದಿಯನ್ನು ಕೊಟ್ಟರೆ ನಮಗೆ ರಾಮ ಸಾಕು ಅಂತ. ಅಂದರೆ ನಾವು ಮಾಡೋ ಎಲ್ಲ ಕೆಲಸದ ಹಿಂದೆ, ನಮ್ಮ ಆಸೆಗಳ ಹಿಂದೆ ಒಂದು ಫಲಾಪೇಕ್ಷೆ ಇರುತ್ತೆ. ಆ ಅಪೇಕ್ಷೆ ಏನು ಅಂದರೆ, ಫೈನಲಿ ಇರೋ ಅಪೇಕ್ಷೆ ಅದು ನೆಮ್ಮದಿ ಅನ್ನೋದು. ನಾವು ಖುಷಿಗಾಗಿ ಎಲ್ಲವನ್ನೂ ಮಾಡ್ತೀವಿ. ಬೇರೆ ಬೇರೆ ಥರದ ಖುಷಿಯನ್ನು ನಾವು ಬಯಸ್ತೀವಿ. ತಿಂದಾಗ ಸ್ವಾದ ರುಚಿಯಾಗುತ್ತೆ, ನಾಲಿಗೆಯ ಮೂಲಕ ಸುಖವನ್ನು ಬಯಸ್ತೀವಿ, ಕಣ್ಣಿನ ಮೂಲಕ ಸುಖವನ್ನು ಬಯಸ್ತೀವಿ, ಯಾವುದೋ ಸುಂದರವಾದದ್ದನ್ನು ನೋಡಿದಾಗ, ಕಿವಿಯಿಂದ ಸಂಗೀತವನ್ನು ಕೇಳಿದಾಗ ಕಿವಿಯಿಂದನೂ ಒಂದು ಆನಂದ ಸಿಗುತ್ತೆ. ಎಲ್ಲದರಿಂದ ಒಂದು ಆನಂದ ಸಿಗುತ್ತಲ್ಲ, ಅದು ಫೈನಲಿ ಅದೇ ನಮಗೆ ನೆಮ್ಮದಿ ಕೊಡುತ್ತೆ. ಆ ನೆಮ್ಮದಿಗಾಗಿ ನಮ್ಮ ಇಡೀ ಜೀವನದ ಹುಡುಕಾಟ. ಆ ಹುಡುಕಾಟ ನೆಮ್ಮದಿ ರಾಮನ ಹತ್ರ ಮಾತ್ರ ಇರೋದು. ಆ ನೆಮ್ಮದಿಗೋಸ್ಕರ ನಾವು ಹೊರಗಡೆ ಹುಡುಕ್ತಾ ಇರ್ತೀವಿ, ನಮ್ಮ ಇಂದ್ರಿಯಗಳ ಮೂಲಕ ಸುಖಭೋಗಗಳನ್ನು ಅನುಭವಿಸುವುದರ ಮೂಲಕ ಹುಡುಕ್ತಾ ಇರ್ತೀವಿ. ಆದರೆ ಪಾರಮಾರ್ಥಿಕವಾಗಿ ಆ ಆನಂದ ಅನ್ನೋದು ದೇವರಲ್ಲೇ ಇದೆ. ಇದು ಅಂದರೆ ನಮ್ಮೊಳಗೇ ಇದೆ. ಇದು ಆತ್ಮಾರಾಮ ಅಂತ ತಗೊಂಡಾಗ ನಾವೇ ಆತ್ಮ, ನಮ್ಮೊಳಗೆ ರಾಮನಿದ್ದಾನೆ ಅಂತ ತಗೊಂಡಾಗ ನಮ್ಮ ಒಳಗಡೆನೆ ಆ ಆನಂದ ಇದೆ. ಆ ದೇವರಿಂದ ಮಾತ್ರ ಸಿಗೋಕೆ ಸಾಧ್ಯ ಆ ಆನಂದ ಅಂತ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ.
ಇದು ಮುಂದಿನ ಭಾಗ ಇದೆ ನೋಡಿ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ. ಇಲ್ಲಿ ಏನು ಹೇಳಿದ್ರು? ರಾಮನ ಇಷ್ಟದಂತೆ ನಾವೆಲ್ಲ ಇದ್ದೀವಿ ಅಂತ ಅಲ್ವಾ? ನಮಗೆ ಹುಟ್ಟುವಾಗ ಯಾವ ಪ್ಲೇಸಲ್ಲಿ ಹುಡುಕ್ ಹುಟ್ಟಬೇಕು ಅನ್ನೋದು ನಮಗೆ ಆಯ್ಕೆ ಇತ್ತಾ? ಇಲ್ಲ, ನಮಗೆ ಯಾವ ಆಯ್ಕೆನೂ ಇಲ್ಲ. ನಾವು ಹೇಗಿರಬೇಕು, ನೋಡೋಕೆ ಹೇಗಿರಬೇಕು, ನಮಗೆ ಯಾವುದರಲ್ಲಿ ಸ್ಕಿಲ್ ಜಾಸ್ತಿ ಇರಬೇಕು ಅನ್ನೋದು ಯಾವುದೇ ಆಯ್ಕೆ ನಮಗೆ ಮಾಡ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ಅಂದರೆ ರಾಮನೇ ನಮ್ಮೆಲ್ಲವನ್ನ ಹೇಗಿಡಬೇಕು ಅಂತ ಅವನು ನಿರ್ಧರಿಸಿದ್ದಾನೆ, ಅವನು ಹಾಗೇ ಇಟ್ಟಿದ್ದಾನೆ ಅಂತ. ನಂತರ ಹೇಳ್ತಿದ್ದಾರೆ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಇಲ್ಲಿ ನೋಡಿ, ಇಲ್ಲಿ ಹೌದಾ ಅಂತ ನೋಡಿ, ನಮ್ಮಿಷ್ಟ ಏನಿತ್ತು? ನಮಗೆ ಎಲ್ಲೋ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕಿತ್ತೇನೋ ಅಲ್ವಾ, ಅಥವಾ ಸುಂದರವಾಗಿ ಹುಟ್ಟಬೇಕಿತ್ವೇ ಇತ್ತೇನೋ, ಅಥವಾ ಯಾವುದೋ ಒಳ್ಳೆ ಟ್ಯಾಲೆಂಟ್ ನಮಗೆ ಇರಬೇಕಿತ್ತೇನೋ. ನಮ್ಮ ಆಸೆಗಳು ಬೇರೆ ಇರುತ್ತೆ. ನಾವು ಹಾಗಿರಬೇಕಿತ್ತು, ಹೀಗಿರಬೇಕಿತ್ತು, ಅದು ಬೇರೆ ಏನನ್ನೋ ಬಯಸ್ತಿದ್ದೀವಿ ಅಂದಾಗ ನಮಗೆ ಈಗಿರೋದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಸಮಾಧಾನ ಇಲ್ಲ ಅಂತ ಅರ್ಥ ಆಗುತ್ತೆ. ಆದರೆ ಇಲ್ಲಿ ಏನು ಹೇಳ್ತಿದ್ದಾರೆ? ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ ಅಂತ. ಹಾಗಾದ್ರೆ ರಾಮಗೆ ಸುಳ್ಳು ಹೇಳ್ದಂಗೆ ಆಯ್ತಾ ನಾವು? ಆದರೆ ಅದನ್ನು ತಗೊಳ್ಳೋದು ಹಾಗಲ್ಲ. ಏನಾಗಬೇಕು ಅಂದರೆ ರಾಮನ ಇಷ್ಟವೇ ನಮ್ಮಿಷ್ಟವಾಗಬೇಕು, ಆ ಭಾವ ನಮಗೆ ಬರಬೇಕು. ಅವನು ಹೇಗೆ ನಮ್ಮನ್ನು ಇಟ್ಟಿದ್ದಾನೋ, ನಮ್ಮನ್ನು ಎಲ್ಲಿ ಇಟ್ಟಿದ್ದಾನೋ ಎಲ್ಲವೂ ನನಗೆ ಸ್ವೀಕಾರವಾಗಬೇಕು. ಆಗ ನಮಗೆ ಒಂದು ತೃಪ್ತಿ ಇರುತ್ತೆ. ಆ ಭಾವ ನಮ್ಮಲ್ಲಿ ಬರಬೇಕು. ಬರಬೇಕು ಅಂದಾಗ ಅದನ್ನು ನಾವು ಕೇಳ್ಕೋಬೇಕು. ಕೇಳಿದಾಗ ನಮಗೆ ಆ ಭಾವ ತಾನಾಗಿ ಬರುತ್ತೆ. ಮುಂದಿನ ಸಾಲು, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ ಅಲ್ವಾ? ಕಷ್ಟಗಳು ಅಂದರೆ ಏನು? ಹೇಗೆ ಬರುತ್ತೆ ಕಷ್ಟಗಳು? ಕಷ್ಟಗಳು ನಿಜಕ್ಕೂ ಇವೆಯಾ ಅಂತ ನೋಡಿದ್ರೆ ಇಲ್ಲ, ಅವೆಲ್ಲ ಕೇವಲ ಒಂದು ಪರಿಣಾಮಗಳು ಅಷ್ಟೇ. ನಮ್ಮ ಮನಸ್ಸು ಅದನ್ನು ಕಷ್ಟ ಅಂತ ಗ್ರಹಿಸುತ್ತೆ, ಆ ಕಾರಣಕ್ಕಾಗಿ ಅದು ನಮಗೆ ಕಷ್ಟವಾಗಿ ಕಾಣಿಸುತ್ತೆ. ಏನಕ್ಕಾಗಿ ಹಾಗೆ ಗ್ರಹಿಸುತ್ತೆ ಅಂದರೆ, ನಮಗೆ ಇನ್ನೇನೋ ಆಗಬೇಕಿತ್ತು, ನಮಗೆ ಹೀಗೆ ಆಗಬಾರ್ದಿತ್ತು, ಇನ್ನು ಹೇಗೋ ಆಗಬೇಕಿತ್ತು, ಆ ಆಗಬಾರದಿತ್ತು ಅಂತ ಇರುತ್ತಲ್ವಾ, ಅದು ಘಟಿಸಿದಾಗ ನಮಗೆ ಅದು ಕಷ್ಟ ಅಂತ ಅನಿಸುತ್ತೆ, ನಮ್ಗೆ ಹಿಂಸೆ ಆಗುತ್ತೆ, ಅದನ್ನು ನಾವು ಪ್ರತಿರೋಧಿಸ್ತೀವಿ, ಹೀಗಾಗಬಾರ್ದಿತ್ತು ಅದು ಅಂತ. ಆದರೆ ಪ್ರಕೃತಿ ಸಹಜವಾಗಿ ಅದು ಘಟಿಸ್ಬಿಡುತ್ತೆ. ನಾವು ಪ್ರತಿರೋಧಿಸದೇ ಇದ್ದರೆ, ಯಾವುದನ್ನು ಪ್ರತಿರೋಧಿಸದೆ ಎಲ್ಲವೂ ಹೇಗೆ ಬಂತೋ ಹಾಗೆ ಅದನ್ನು ಸ್ವೀಕರಿಸಿದ್ರೆ ಅದನ್ನು ದೇವರು ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ಇದು ಈಶ್ವರನ ಇಚ್ಛೆ ಅಂತ ತಗೋಬೋದು. ಆ ಥರ ತಗೊಂಡಾಗ ಅವನ ಇಚ್ಛೆಯನ್ನು ಅಲ್ಲಗಳೆಯೋಕೆ ನಾವ್ಯಾರು ಅಲ್ವಾ? ಹಾಗೇ ಅದನ್ನು ತಗೊಂಡಾಗ ನಮಗೆ ಅದು ಯಾವುದೇ ಕಷ್ಟ ಅಂತ ಅನಿಸಲ್ಲ. ಕಷ್ಟವನ್ನು ಕೊಡಬೇಡ ಅಂತ ನಾವು ಕೇಳೋದು ಹೇಗಾಗತ್ತೆ ಅಂದರೆ, ಸೈನ್ಸನ್ನೇ ಅಲ್ಲಗಳೆದಂಗೆ, ಒಂದು ನದಿಯ ಹರಿವನ್ನೇ ತಡೆದಂಗೆ. ನೀರು ತಗ್ಗಿನ ಪ್ರದೇಶಕ್ಕೆ ಹರಿಯೋದು ಅದರ ಸಹಜ ಸ್ವಭಾವ ಅಲ್ವಾ?
ಅದನ್ನು ನಾವು ತಡೆದು, ಇಲ್ಲ ನೀನು ಹರಿಬಾರ್ದು ಈ ಕಡೆ, ಆ ಕಡೆ ಹರಿ, ಮೇಲ್ಭಾಗಕ್ಕೆ ಹರಿ ಅಂತ ತೋರಿಸಿದ್ರೆ ಹೆಂಗಿರುತ್ತೆ? ಎಷ್ಟು ಅಸಹಜ ಅಲ್ವಾ ಅದು? ಪ್ರಕೃತಿ ನಿಯಮಕ್ಕೆ ವಿರುದ್ಧ ಅಲ್ವಾ? ನಾವು ಕಷ್ಟಗಳನ್ನು ಕೊಡಬೇಡ ಅಂತ ಕೇಳಿದ್ರೂ ಅಷ್ಟೇ ಅಷ್ಟೇ ಆಗುತ್ತೆ. ನಾವು ಪ್ರಕೃತಿ ನಿಯಮದ ವಿರುದ್ಧ ಹೋದಂಗಾಗುತ್ತೆ. ಈ ಕಷ್ಟಗಳು ಅನ್ನೋದೇ ಸಹಜವಾಗಿ ಘಟಿಸಿದ ಘಟನೆಗಳ ಫಲಿತಾಂಶ ಆಗಿರುತ್ತೆ. ಹಾಗಾಗಿ ಅದನ್ನು ನಾವು ಸ್ವೀಕರಿಸೋದು ಒಂದೇ ಪರಿಹಾರ, ಅದನ್ನೇ ಇಷ್ಟಪಡೋದೊಂದೇ ಪರಿಹಾರ, ಅದನ್ನೇ ಪ್ರೀತಿಸಬೇಕು. ಸಹಜವಾಗಿ ಘಟಿಸುವಿಕೆಯನ್ನು ನಮ್ಮ ಮನಸ್ಸು ಕಷ್ಟ ಅಂತ ಗ್ರಹಿಸೋಕೆ ಕಾರಣ ನಮ್ಮಲ್ಲೊಂದು ಕರ್ತಾಭಾವ ಇರುತ್ತೆ. ನಾನು ಅನ್ನೋದು ಕರ್ ಕರ್ತಾಭಾವ ಇರುತ್ತೆ. ಅದೇ ಅದೇ ಕಷ್ಟಗಳು ಬೇರೆಯವರಿಗಾದರೆ ನಮಗೆ ಬಾಧೆ ಆಗಲ್ಲ. ಬೇರೆಯವರು ಅನುಭವಿಸ್ತಿದ್ದಾರೆ ಅಂದ್ಕೊಳ್ಳಿ, ಅಯ್ಯೋ ಹೌದಾ ಅಂತ ಅನ್ಸುತ್ತೆ ಒಂದ್ಸರಿ, ನಮಗೆ ಅದು ಬಾಧಿಸಲ್ಲ. ಆದರೆ ನಮಗೇ ಆಗಿದೆಯಲ್ಲ ಆ ಕಷ್ಟ ಅನ್ನೋದು ನಮ್ಮನ್ನು ಜಾಸ್ತಿ ಬಾಧಿಸುತ್ತೆ. ಆ ಕರ್ತಾಭಾವ ಕಡಿಮೆ ಆದಾಗೆ ಕಷ್ಟಗಳು ನಮ್ಮನ್ನು ಬಾಧಿಸೋದು ಕೂಡ ಕಡಿಮೆ ಆಗುತ್ತೆ. ಒಳಿತನ್ನು ಆಸೆ ಪಡದೆ, ಕಷ್ಟಗಳನ್ನು ಪ್ರತಿರೋಧಿಸದೆ ಎಲ್ಲವನ್ನು ಸ್ವೀಕರಿಸೋದ್ರಿಂದ ನಮ್ಮಲ್ಲೊಂದು ಸ್ಥಿತಪ್ರಜ್ಞತೆ ಬರುತ್ತೆ. ಆ ಸ್ಥಿತಪ್ರಜ್ಞನಿಗೆ ಕಷ್ಟಗಳು ಕಾಡೋದೇ ಇಲ್ಲ. ಮುಂದಿನ ಸಾಲಲ್ಲಿ ಹೇಳ್ತಾರೆ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ ಅಂತ. ಇಲ್ಲಿ ಸಹನೆ ಅಂದ್ರೇನು? ನಾವು ಯಾವಾಗ ಅರಿತೀವೋ, ಈಶ್ವರನ ಇಚ್ಛೆಯನ್ನು ಅರಿತೀವೋ, ಅಥವಾ ಪ್ರಕೃತಿಯಲ್ಲಿ ನಡೀತಾ ಇರೋ ಹೇಗೆ ನಡೀತಾ ಇದೆ ಅಂತ ಅದರ ಸಹಜತೆಯನ್ನು ಒಪ್ಕೋತೀವೋ ಹಾಗೆ ತಾನಾಗೆ ಸಹನೆ ಬರುತ್ತೆ. ನಾವು ಪ್ರಯತ್ನಪೂರ್ವಕವಾಗಿ ಸಹನೆಯನ್ನು ಗಳಿಸಬೇಕು, ಕೋಪವನ್ನು ನಿಯಂತ್ರಣದಲ್ಲಿಟ್ಕೋಬೇಕು, ಆ ಥರ ಅಲ್ಲ. ನಮಗೆ ಎಲ್ಲ ಜ್ಞಾನ ಬಂದಾಗ ತಾನಾಗಿ ಸಹಜ ಸಹನೆ ಅನ್ನೋದು ಬರುತ್ತೆ. ಅದನ್ನು ನಾವು ರಾಮ್ನಲ್ಲಿ ಬೇಡೋದಕ್ಕೆ ಅಂದರೆ, ಬೇಡದಾಗ ನಾವು ಅದೇ ಆಗ್ತೀವಿ. ಯಾವಾಗಲೂ ಅಷ್ಟೇ, ನಾವು ಏನನ್ನ ಬೇಡ್ತೀವೋ ದೇವರಲ್ಲಿ ಅದೇ ನಾವು ಆಗ್ತೀವಿ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಇನ್ನಷ್ಟು ಬೇಕು, ತುಂಬ ಬೇಕು. ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಾಮ ಹೆಂಗೆ ಎಷ್ಟು ಕಷ್ಟಗಳು ಬಂದಿತ್ತು ಅವನಿಗೆ, ಎಷ್ಟು ಸಹಿಸ್ಕೊಂಡ ಅಲ್ವಾ, ಅಷ್ಟು ಸಹನೆ ನನಗೆ ಕೊಡು ರಾಮ ಅಂತ. ಮುಂದಿನ ಲೈನಲ್ಲಿ ಹೇಳ್ತಿದ್ದಾರೆ, ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ ಅಂತ. ಒಳಿತು ಅಂದ್ರೇನು? ನಮ್ಮ ಕಲ್ಪನೆ ಏನಿದೆ ಒಳಿತಿನ ಬಗ್ಗೆ, ಅದನ್ನು ಮೊದಲು ನಾವು ಶೋಧಿಸಬೇಕಾಗತ್ತೆ. ಒಳಿತು ಅಂದ್ರೆ ಯಾವುದಿದೆ? ಒಳ್ಳೆ ಆರೋಗ್ಯ, ಐಶ್ವರ್ಯ, ಒಳ್ಳೆ ಕೀರ್ತಿ ಅಲ್ವಾ, ಇದೆಲ್ಲ ಇದ್ದರೆ ನಮಗೆ ಅದು ಒಳಿತು ಅಂತ ಆಗುತ್ತೆ. ಆದರೆ ಇದೆಲ್ಲವೂ ಲೌಕಿಕವಾದ ಒಳಿತಾಗುತ್ತೆ. ರಾಮನತ್ರ ಯಾವಾಗಲೂ ದೇವ್ರ ಹತ್ರ ನಾವು ಲೌಕಿಕವಾದದ್ದನ್ನು ಬೇಡಬಾರ್ದು, ಶ್ರೇಷ್ಠವಾದದ್ದನ್ನು ಬೇಡಬೇಕು. ಶ್ರೇಷ್ಠವಾದದ್ದು ಯಾವುದು? ಪಾರಮಾರ್ಥಿಕವಾದದ್ದು ಶ್ರೇಷ್ಠ. ಒಳಿತು ಅಂದರೆ ಇಲ್ಲಿ ಪಾರಮಾರ್ಥಿಕವಾದ ಒಳಿತು ಅಂದರೆ ನಮ್ಮ ಮನಸ್ಸಿನ ನೆಮ್ಮದಿ, ಶಾಂತಿ, ವೈರಾಗ್ಯ, ಸಹನೆ ಇದೆಲ್ಲನೂ ಕೂಡ ಪಾರಮಾರ್ಥಿಕವಾದದ್ದು. ಅದನ್ನು ಕೊಡು ಅಂತ ಕೇಳಬೇಕು ರಾಮನಲ್ಲಿ.
ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ಸೆಳೆತ ಸೆಳೆತ ಅಂದರೆ ಏನಿಲ್ಲಿ? ಇಲ್ಲಿ ಲೌಕಿಕದ ಸೆಳೆತ, ಮಾಯೆ ಅಂತ ಹೇಳ್ತಾರಲ್ವಾ, ಅದೇನೆ ನಮಗೆ ಆಸ್ತಿ ಕೊಡು, ಐಶ್ವರ್ಯ ಕೊಡು, ಆರೋಗ್ಯ, ಅದರ ಸೆಳೆತ. ನಮಗೆ ಆಸೆಗಳು ಹುಟ್ಟುತ್ತೆ, ಏನೋ ತಿನ್ನಬೇಕು, ಒಳ್ಳೆ ಚೆನ್ನಾಗಿರೋ ಡ್ರೆಸ್ ಹಾಕ್ಕೋಬೇಕು, ನಾವು ಚೆನ್ನಾಗಿ ಕಾಣಬೇಕು ಅನ್ನೋ ಎಲ್ಲ ಆಸೆಗಳಿರುತ್ತಲ್ಲ, ಮೋಹ ಪಾಶ ಅಂತೀವಲ್ಲ, ಆ ಮೋಹ ಪಾಶದ ಸೆಳೆತಕ್ಕೆ ಸಿಗದೇ ಇರೋ ಥರ ಸ್ಥಿರತೆ ಕೊಡು, ಆ ಗಟ್ಟಿತನವನ್ನು ಕೊಡು. ಸೆಳೆಯುತ್ತೆ, ನಾವು ಎಷ್ಟೇ ಮಾಡಿದ್ರೂ ಅದು ಒಂದೊಂದು ಸಾರಿ ಅನ್ಕೋತೀವಿ ನಾವು ಗಟ್ಟಿಯಾಗಿದ್ದೀವಿ ಅಂತ, ನಂತರ ಮತ್ತೆ ಮೋಹಪಾಶಗಳು ಎಳೆಯುತ್ತೆ ನಮಗೆ. ನಾವು ಈ ಥರದ್ದವನ್ನು ಓದುವಾಗ, ಆಧ್ಯಾತ್ಮ ಸ್ಪೀಚ್ಗಳನ್ನು ಕೇಳುವಾಗ ಹೌದು ಅಂತ ಅನಿಸುತ್ತೆ. ಆಮೇಲೆ ಯಾವಾಗ ನಾವು ಲೌಕಿಕಕ್ಕೆ ಮರಳ್ತೀವೋ, ಜಗತ್ತಿ ಹೊರ ಜಗತ್ತಿಗೆ ನಾವು ಬೀಳ್ತೀವೋ, ಆಗ ಮತ್ತೆ ನಮಗೆ ಮೋಹಪಾಶಗಳು ನಮ್ಮನ್ನು ಮತ್ತೆ ಎಳೆಯುತ್ತೆ. ಅದಕ್ಕೆ ತುಂಬ ಸ್ಥಿರತೆ ಬೇಕು, ಎಳಿಬಾರ್ದು ಅಂದರೆ. ಅದಕ್ಕಾಗಿ ಅದನ್ನೇ ಕೊಡು ಅಂತ ಕೇಳೋದು ನೋಡಿ. ಇದೆಲ್ಲ ಪಾರಮಾರ್ಥಿಕವಾದದ್ದು ಸ್ಥಿರತೆ ಅನ್ನೋದು ಕೂಡ. ಆಮೇಲೆ ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ. ನಿನ್ನೆ ಅಂದರೆ ನಾವು ಹಿಂದೆ ಮಾಡಿದ ಎಲ್ಲ ಪಾಪಗಳು, ಅದನ್ನು ಸೊನ್ನೆಯಾಗಿಸು, ಅದನ್ನು ಎಲ್ಲ ಪರಿಹಾರ ಮಾಡು ಅಂತ ಕೇಳ್ತಿದ್ದಾರೆ. ಏನು ಅಲ್ಲಿ ಪಾಪ ಅಂದರೆ ಏನು? ನಮಗೆ ಎಷ್ಟೋ ಗಿಲ್ಟ್ ಫೀಲ್ಗಳಿರುತ್ತಲ್ವ, ನಾನು ಹಾಗೆ ಮಾಡಬಾರ್ದಿತ್ತು, ಹೀಗೆ ಮಾಡಬಾರ್ದಿತ್ತು ಅಂತ ನೆನಪಿನಲ್ಲಿ ಉಳ್ಕೊಂಡ್ಬಿಡುತ್ತೆ ಅದು ನಮಗೆ. ಆಗಾಗ ಅದನ್ನ ನೆನಪಿಸ್ಕೊಳ್ತೀವಿ, ಕಷ್ಟಪಡ್ತೀವಿ, ಅಯ್ಯೋ ಹಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ. ಆ ಪಾಪಗಳನ್ನೆಲ್ಲ ನಾಶ ಮಾಡು ಅಂತ. ನಾಶ ಮಾಡೋದೇನು ಅಂದರೆ, ನಾವು ಅದನ್ನು ಕೇಳ್ಕೊಂಡಾಗ ಹಿಂದಿನದನ್ನು ನಾವು ನೆನೆಬಾರ್ದು. ನಮ್ಮ ಮನಸ್ಸು ಯಾವಾಗಲೂ ವರ್ತಮಾನದಲ್ಲೇ ಇರಬೇಕು. ನಾವು ಹಿಂದಿನದನ್ನು ನೆನೆದಿಲ್ಲ, ನಾವು ಅದನ್ನ ಹಂಗೆ ಮಾಡಬಾರ್ದಿತ್ತು, ಹಿಂಗೆ ಮಾಡಬಾರ್ದಿತ್ತು, ಅಯ್ಯೋ ಆ ಪಾಪ ಮಾಡಿದ್ವಿ ಅಂತ ನೆನೀತಾ ಇದ್ದೀವಿ ಅಂದರೆ ನಾವೇ ಸಫರ್ ಆಗ್ತೀವಿ ಅಲ್ವಾ. ನೆನೆತಿರೋ ಟೈಮಲ್ಲಿ ನಾವು ಸಫರ್ ಆಗ್ತಾನೇ ಇರ್ತೀವಿ. ಯಾವಾಗ ಅದನ್ನ ನಾವು ನೆನೆಯೋದನ್ನು ಬಿಟ್ವಿ, ಆಗ ನಾವು ಪಾಪದಿಂದ ಮುಕ್ತರಾದಂಗೆ ಆಯಿತು. ಆ ನೆನೆಸ್ಕೊಳ್ಳೋದ ನೆನಪು ನೆನಪು ಮಾಡಿ ಕೊರಗುವಿಕೆನೇ ನಮಗೆ ಅದು ಪಾಪ, ಬೇರೆ ಯಾವುದೋ ಪಾಪ ಅಲ್ಲ. ಬೇರೆ ಏನು ಬೇಡ. ಪರಮಾತ್ಮನಲ್ಲಿ, ಪರಮಾತ್ಮನ ಧ್ಯಾನದಲ್ಲಿ, ಪರಮಾತ್ಮನ ಸ್ಮರಣೆಯಲ್ಲಿ, ಪರಮಾತ್ಮನನ್ನು ಅರಿಯುವಲ್ಲಿ ಮನಸ್ಸನ್ನು ತೊಡಗಿಸ್ಕೊಂಡ್ರೆ ಆವಾಗ ನಾವು ವರ್ತಮಾನದಲ್ಲೇ ಇರ್ತೀವಿ. ಆಗ ಪಾಪಗಳು ನಮ್ಮನ್ನು ಕಾಡಲ್ಲ, ಅದು ಸೊನ್ನೆಯಾದಂಗೆ ಅಂತ. ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ಈಗ ಆಗಿದ್ದಂತೂ ಆಯ್ತಲ್ವ, ಹಿಂದಿನ ಜೀವನದಲ್ಲಿ ಏನಾಗಿದೆಯೋ ಆಗೋಗ್ಲಿ. ನಾಳೆಗಳು ಅಂದರೆ ಮುಂದೆ ಬರುವ ದಿನಗಳಲ್ಲಿ ಪುಣ್ಯಗಳೇ ನಮಗೆ ಹಾದಿಯಾಗಲಿ, ನಾವು ಒಳ್ಳೊಳ್ಳೆ ಕೆಲಸವನ್ನೇ ಮಾಡಲಿ ಅಂತ. ಇಲ್ಲಿ ಒಳ್ಳೊಳ್ಳೆ ಕೆಲಸಗಳು ಅಂದರೆ ಯಾವುದಾಗತ್ತೆ? ನಾವು ಯಾರಿಗೋ ಸಹಾಯ ಮಾಡೋದು, ಯಾರನ್ನೋ ಖುಷಿ ಪಡಿಸೋದು, ಅದು ಆಗ್ಬೋದು. ಲೌಕಿಕವಾದಲ್ಲಿ ಬೇರೆಯವ್ರನ್ನ ಸೇವೆ ಮಾಡೋದು ಒಳ್ಳೆಯ ಕೆಲಸ, ಸೇವೆಯನ್ನು ಕೂಡ ಮಾಡ್ಬೋದು. ಅದು ನಮ್ಮನ್ನು ಪಾರಮಾರ್ಥಿಕದೆಡೆಗೆ ತಗೊಂಡು ಹೋಗುತ್ತೆ. ಆದರೆ ಕೇವಲ ಪಾರಮಾರ್ಥಿಕದಲ್ಲಿ ಪುಣ್ಯ ಅಂದರೆ ಏನು ಅಂದರೆ, ಪಾರಮಾರ್ಥಿಕದಲ್ಲಿ ನಾವು ಮುನ್ನಡೆಯೋದೇ ಪುಣ್ಯದ ಕೆಲಸ ಆಗಿರುತ್ತೆ. ಅದನ್ನು ನಾವು ಮೊದಲು ಮಾಡಬೇಕು. ಅಂದರೆ ನಾವು ಪರಿಶುದ್ಧರಾಗಬೇಕು.
ಹಾಗೆ ಪರಿಶುದ್ಧರಾಗೋಕ್ಕೆ ಹಲವು ಮಾರ್ಗಗಳಿದೆ. ಭಕ್ತಿ ಅಂತ ತಗೊಂಡ್ರೆ ನೀವು ದೇವರನ್ನು ಪೂಜಿಸೋದು, ಧ್ಯಾನಿಸೋದು, ನಾಮಸ್ಮರಣೆ ಏನೂ ಮಾಡ್ಬೋದು, ಅಲ್ಲೂ ಕೂಡ ಪರಿಶುದ್ಧರಾಗ್ತೇವೆ. ಇಲ್ಲ ಜ್ಞಾನಯೋಗ ಅಂತ ಬಂದರೆ ದೇವರನ್ನು ಅರಿಯೋದು, ಈ ಪ್ರಪಂಚ ಹೇಗೆ ನಡೀತಾ ಇದೆ, ದೇವರು ಅನ್ನೋದು ಯಾವ ಥರ ವಸ್ತು, ಅದನ್ನೆಲ್ಲ ಅರಿಯೋದು ಕೂಡ ನಮ್ಮನ್ನು ಶುದ್ಧಿಯಾಗಿ ಮಾಡುತ್ತೆ. ಇಲ್ಲ ಧ್ಯಾನ ಕೂಡ ಮಾಡ್ಬೋದು. ಧ್ಯಾನದಿಂದ ನಮ್ಮ ಮನಸ್ಸು ಶಾಂತವಾಗಿ ಶುದ್ಧತೆಯೆಡೆಗೆ ಸಾಗುತ್ತೆ, ವೈರಾಗ್ಯದೆಡೆ ಸಾಗುತ್ತೆ. ಅದು ಆಗಬೇಕಾಗಿದೆ. ಅದೆಲ್ಲದೂ ಪುಣ್ಯದ ಕೆಲಸ. ಮುಂದಿನ ಸಾಲಲ್ಲಿ ಹೇಳ್ತಾರೆ, ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ. ನೋಡಿ, ನಮಗೆ ಬೇರೆ ಏನೇನೋ ಹಸಿವು ಇರುತ್ತೆ, ಆಸ್ತಿ, ಐಶ್ವರ್ಯ, ಒಳ್ಳೆ ಸಂಬಂಧಗಳು ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಏನೋ ತುಂಬ ಇರುತ್ತೆ. ಆ ಎಲ್ಲ ಹಸಿವಿಗಿಂತ ರಾಮನ ಹಸಿವಿರಬೇಕು ಅಂತ, ರಾಮನೇ ಬೇಕು, ಅದು ಶುದ್ಧವಾದ ಭಕ್ತಿ. ಅದು ನೀನು ಮಾತ್ರ ಬೇಕು ಅಂತ ನಾವು ಕೇಳಬೇಕು, ರಾಮನ ಹಸಿವು ಮಾತ್ರ ಇರಬೇಕು. ಇಲ್ಲಿ ರಾಮ ಅಂದಾಗ ನೀವು ರಾಮ ಅಂತನೂ ತಗೋಬೋದು, ಅಥವಾ ನಿಮ್ಮಿಷ್ಟದ ಬೇರೆ ದೇವರು ಯಾವುದನ್ನಾದರೂ ಇಟ್ಕೋಬೋದು, ಶಿವ ಅಂತ ಇಟ್ಕೋಬೋದು. ಎಲ್ಲವೂ ಒಂದೇ, ಮೂಲವಾಗಿ ಒಂದೇ, ನಾಮಗಳು ಹಲವಿದೆ, ಯಾವುದೇ ನಾಮವನ್ನು ಇಟ್ಟುಕೊಳ್ಳಿ ನೀವು. ಆದರೆ ನಮಗೆ ಅವನ ಹಸಿವು ಮಾತ್ರ ಇರಬೇಕು. ಮುಂದಿನ ಸಾಲು, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ನಮಗೆ ಹಾಗೆ ಹೋಗುವಾಗ ತುಂಬ ಶಕ್ತಿ ಬೇಕು. ಏನು ಸೆಳೆಯುತ್ತೆ ಮಾಯೆ, ಇದರಿಂದ ನಾವು ಗಟ್ಟಿಯಾಗಿ ಮುಂದೆ ಹೋಗುವಾಗ ತುಂಬ ಶಕ್ತಿ ಬೇಕಾಗತ್ತೆ, ಅಂದರೆ ಧೈರ್ಯ ಬೇಕಾಗತ್ತೆ, ಮನೋಬಲ ಬೇಕಾಗತ್ತೆ. ಅದಕ್ಕಾಗಿ ನಿನ್ನ ಕಸುವ ಕೊಡು, ನಿನ್ನಲ್ಲಿರೋ ಶಕ್ತಿಯನ್ನು ಕೊಡು ಅಂತ ಕೇಳ್ಕೊಳ್ಳೋದು. ನಾನು ಹೇಳ್ದಂಗೆ ಏನೇನು ನಾವು ಕೇಳ್ತೀವೋ ರಾಮನಲ್ಲಿ ಅದೇ ನಾವು ಆಗ್ತೀವಿ. ಅದೊಂದು ಸೈಕಾಲಜಿ ಅಷ್ಟೇ ಅದು. ಕಣ್ಣು ಕಳೆದರೂ ನಿನ್ನ ಕನಸ ಕೊಡು ರಾಮ. ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ಕಣ್ಣು ಇಲ್ಲ ಅಂದ್ರೂ ಕನಸು ಕಾಣೋಕೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ನಾವು ಕಣ್ಣಿನಿಂದ ಕನಸು ಕಾಣಲ್ಲ, ಮನಸ್ಸಿನಿಂದ ಕಾಣ್ತೀವಿ. ಮನಸ್ಸು ರಾಮನ ಕನಸನ್ನೇ ಕಂಡಾಗ ಅದು ಶುದ್ಧವಾಗತ್ತೆ. ಕಣ್ಣಿಗೆ ಕಾಣೋದು ಕನಸುಗಳು ಏನು? ಹೊರಗಿನ ಬಾಹ್ಯ ವಸ್ತುಗಳ ಕನಸು ಕಾಣುತ್ತೆ ಕಣ್ಣು, ಕಣ್ಣಿನಿಂದ ಹೋಗುತ್ತೆ. ಕಾಣೋದು ಮನಸ್ಸೇನೆ, ಕನಸನ್ನು ಕಾಣೋದು ಮನಸ್ಸೇನೆ. ಕಣ್ಣು ಮುಚ್ಚಿದ್ರೂ ಕೂಡ ರಾಮನನ್ನ, ಪರಿಶುದ್ಧವಾದ ರಾಮನನ್ನು ನೆನೆಸ್ಕೊಳ್ಳೋಕೆ, ರಾಮನನ್ನ ರೂಪವೋ ಅಥವಾ ನಿರಾಕಾರ ರೂಪವೋ ಆತ್ಮವಾಗಿ ಕಾಣೋಕೆ ನಮಗೆ ಮನಸ್ಸೊಂದೇ ಸಾಕು. ಅಲ್ಲಿ ರಾಮನ ಕನಸು ಮಾತ್ರ ತುಂಬಿರಬೇಕು, ಆತ್ಮನ ಕನಸು ಮಾತ್ರ ತುಂಬಿರಬೇಕು. ನಮಗೇನೋ ಆಗೋಕ್ಕಾಗಿಲ್ಲ, ರಾಮನನ್ನು ಸೇರಿದ್ರೆ ಆಯಿತು, ಆ ಕನಸನ್ನು ಮಾತ್ರ ನೀನು ಕೊಡುವಂತ. ನಂತರ ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇಲ್ಲಿ ನನ್ನ ಹರಣ ಅಂದ್ರೇನು? ನಾನು ಅನ್ನೋ ಅಹಂ ಇರುತ್ತಲ್ವಾ, ಆ ಅಹಂನ ಹರಣಕ್ಕೆ ಹರಣ ಆಗಬೇಕು, ಅದರ ಸಾವಾಗಬೇಕು. ನಮ್ಮ ಶರೀರದ ಸಾವಲ್ಲ, ಹರಣ ಅಂದರೆ ಸಾವು, ಶರೀರದ ಸಾವಲ್ಲ ನಾವು ಕೇಳ್ಕೊಳ್ಳೋದು. ನಾನು ಅನ್ನೋ ಅಹಂಕಾರ ಇರುತ್ತಲ್ವಾ, ಆ ನಾನು ಅನ್ನೋ ಭಾವನೆ ಹೋಗಬೇಕು, ಆ ಭಾವ ಹೋಗಿ ಅವನನ್ನು ಸೇರಬೇಕು. ಅದಕ್ಕೆ ಅವನ ಚರಣ ಬೇಕು ಅಲ್ವಾ? ನಮ್ಗೆ ಆ ಶರಣಾಗತಿ ಬೇಕು. ರಾಮನಲ್ಲಿ ಶರಣಾಗತಿ ಆದಾಗ ಮಾತ್ರ ಸಂಪೂರ್ಣ ನಾನು ಅನ್ನೋದು ಹೋಗುತ್ತೆ. ಆ ನಾನು ಅಹಂಕಾರ ಅನ್ನೋದು ಹೋದಾಗ ನಮಗಷ್ಟು ಪರಮಶಾಂತಿ ಸಿಗುತ್ತೆ.
ನಾನು ನಾನು ನಮ್ಮೆಲ್ಲ ದುಃಖಗಳಿಗೆ ಇದೇ ಕಾರಣ. ನಾನು ಅನ್ನೋದು ಬಂದಾಗ ಜೊತೆಗೆ ದುಃಖ, ಸಂಘರ್ಷ, ಸ್ಟ್ರೆಸ್ ಪ್ರತಿಯೊಂದು ಬರುತ್ತೆ, ಭಯ ಬರುತ್ತೆ, ಎಲ್ಲದೂ ಬರುತ್ತೆ. ನಾನು ಅನ್ನೋದಿಲ್ಲವಾದಾಗ, ರಾಮನಲ್ಲಿ ಐಕ್ಯವಾದಾಗ ನಮ್ಮ ಮನಸ್ಸು ಎಲ್ಲವೂ ಹೋಗಿ ಪರಮಶಾಂತಿ, ಭಯರಹಿತವಾದ ಒಂದು ಆನಂದ ಎಲ್ಲವೂ ಸಿಗುತ್ತೆ. ಈ ಹಾಡಲ್ಲಿ ಪರಿಶುದ್ಧವಾದ ಒಂದು ಭಕ್ತಿ ಇದೆ. ಆ ಪರಿಶುದ್ಧತೆ ನಮ್ಮನ್ನು ದೇವರೆಡೆಗೆ ಕರ್ಕೊಂಡು ಹೋಗುತ್ತೆ. ಭಕ್ತಿ ಅನ್ನೋದು ಅಷ್ಟೇ, ನಮ್ಮ ಭಾವ ಪರಿಶುದ್ಧವಾಗಬೇಕು. ಅಲ್ಲಿ ಮುಂದಿನ ಎರಡು ಸ್ಟಾಂಜಕಗಳಿದೆ. ಅದರಲ್ಲಿ ನಾವು ರಾಮನನ್ನು ಯಾವುದೋ ನಮ್ಮ ಸಖನಂತೆಯೋ ತಂದೆಯಂತೆಯೋ ಮಗುವಂತೆಯೋ ಸ್ವೀಕರಿಸಿ ಅಷ್ಟು ಪ್ರೀತಿ ಮಾಡಬೇಕು. ಅದು ಯಾವ ಪ್ರೀತಿ ಅಂದರೆ ಬೇಷರತ್ತಾದ ಪ್ರೀತಿ ಅಂತೀವಲ್ವ, ಅನ್ಕಂಡೀಷ್ನಲ್ ಲವ್ ಅಂತ. ರಾಮನಿಂದ ಏನೂ ನಿರೀಕ್ಷೆ ಮಾಡ್ದೇನೆ ರಾಮನನ್ನು ಪ್ರೀತಿಸಬೇಕು, ರಾಮನೇ ಬೇಕು ಅಷ್ಟೇ, ಇನ್ನೇನು ಬೇಡ. ರಾಮನಿಂದ ನಮಗೆ ಏನೂ ಬೇಡ, ರಾಮನೇ ಬೇಕು ಅನ್ನೋವಷ್ಟು ಪ್ರೀತಿಸಬೇಕು. ಅದು ನಿಜವಾದ ಪ್ರೇಮ ಆಗುತ್ತೆ. ಅದನ್ನು ನೀವು ಆ್ಯಕ್ಚುಲಿ ಯಾರನ್ನೇ ಮಾಡಿದ್ರು, ನಾವು ಯಾರನ್ನೂ ಆ ಪ್ರೀತಿ ನಾವು ಮಾಡಲ್ಲ. ನಾವು ನಮ್ಮ ಮಕ್ಕಳನ್ನೇ ಆಗಲಿ ಯಾವುದೇ ಸಂಬಂಧಿಕರನ್ನಾಗಲಿ ಪ್ರೀತಿಸ್ತೀವಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಅವರಿಂದ ಏನೇನೋ ನಿರೀಕ್ಷೆ ಮಾಡಿರ್ತೀವಿ. ನಾವು ಅವರಿಂದನೂ ಕೂಡ ಅದೇ ಪ್ರೀತಿ ನಮ್ಗೆ ಸಿಗಬೇಕು ಅಂತನಾದರೂ ಕೊನೆ ಪಕ್ಷ ಇರುತ್ತೆ ನಮಗೆ. ಆದರೆ ರಾಮನಿಂದ ಅದು ಯಾವುದು ಬೇಡ, ನಾವೇ ರಾಮನ ಆಗಬೇಕು, ನಾವೇ ರಾಮನಲ್ಲಿ ಲೀನವಾಗಬೇಕು. ಅದು ಉತ್ಕಟವಾದ ಪ್ರೇಮ, ಅದು ಅದು ಪ್ಯೂರ್ ಅಂತ. ನಂತರ ಲಾಸ್ಟ್ ಸ್ಟಾಂಜ ಒಂದಿದೆ, ಇದರಲ್ಲಿ ಸ್ವಲ್ಪ ಸೈನ್ಸ್ ಆ್ಯಡ್ ಆಗುತ್ತೆ. ಯಾಕೆಂದರೆ ಆಧ್ಯಾತ್ಮ ಅನ್ನೋದೇ ಸೈನ್ಸ್. ಅದು ನಾವು ಸೈಂಟಿಫಿಕಲಿ ಕೂಡ ನೋಡ್ಬೋದು, ಮನೋವೈಜ್ಞಾನಿಕವಾಗಿ ಕೂಡ ನೋಡ್ಬೋದು. ಭಾವದ ಮೂಲಕ ನೋಡಿದ್ರೆ ಭಕ್ತಿ ಆಗುತ್ತೆ, ಮನೋವೈಜ್ಞಾನಿಕವಾಗಿ ನೋಡಿದ್ರೆ ಅದು ಜ್ಞಾನ ಮಾರ್ಗ ಆಗುತ್ತೆ, ಸೈನ್ಸ್ ಮೂಲಕ ನೋಡಿದ್ರೂ ಕೂಡ ಜ್ಞಾನವೇ ಆಗುತ್ತೆ ಇದು. ಋತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ. ಇಲ್ಲಿ ಋತ ಅಂದರೆ ಸತ್ಯ ಅಂತ ಹೇಳ್ಬೋದು. ಇಡೀ ಬ್ರಹ್ಮಾಂಡವನ್ನು ನಿಯಂತ್ರಿಸೋ ಒಂದು ತತ್ವ, ಅದು ಸತ್ಯವಾದ ತತ್ವ, ಅದನ್ನು ಋತ ಅಂತ ಹೇಳ್ತಾರೆ. ಇಲ್ಲಿ ಋತು ಅಂದರೆ ಸೀಸನ್ ಅಂತ, ಅಂದರೆ ಕಾಲ. ಎಲ್ಲ ಕಾಲದಲ್ಲೂ ಸಾಕ್ಷಿಯಾಗಿರುವವನು, ಎಲ್ಲ ಕಾಲದಲ್ಲೂ ಇರುವವನು, ಕಾಲಕ್ಕೆ ಮೀರಿದವನು, ಆ ರೀತಿ ಎಲ್ಲ ಅರ್ಥನೂ ಬರುತ್ತೆ. ಶ್ರುತಿ ನೀನೇ ರಾಮ ಅಂದರೆ ಶ್ರುತಿ ಸ್ಮೃತಿ ಅಂತ ಬರುತ್ತಲ್ವ, ಅದರಲ್ಲಿ ವೇದ ಉಪನಿಷತ್ತುಗಳೆಲ್ಲ ಶ್ರುತಿಗೆ ಸೇರುತ್ತೆ. ಏನು ಹೇಳಿದೆ ಉಪನಿಷತ್ತುಗಳಲ್ಲಿ? ಯಾವ ಪರಮ ಸತ್ಯವನ್ನು ಹೇಳಿದ್ದಾರೆ ಹೇಳಿದ್ದಾರೆ ಎಲ್ಲರೂ, ಆ ಪರಮ ಸತ್ಯವೇ ನೀನು ಅಂತ, ಶ್ರುತಿಗಳ ಸಾರವೇ ನೀನು ಅಂತಾನೂ ಆಗ್ಬೋದು. ಆಮೇಲೆ ಮತಿ ನೀನೆ ಗತಿ ನೀನೆ ದ್ಯುತಿ ನೀನೆ ರಾಮ. ಮತಿ ಅಂದರೆ ಬುದ್ಧಿ. ನಮ್ಮ ಬುದ್ಧಿ ಯಾವ ಶಕ್ತಿಯಿಂದ ಕೆಲಸ ಮಾಡುತ್ತೆ ಅಂತ ನೋಡಿದಾಗ ಗೊತ್ತಾಗುತ್ತೆ.
ಈಗ ಯಾವುದೇ ಕೆಲಸ ಮಾಡೋದಿದ್ರೂ ಇನ್ನೊಂದು ಶಕ್ತಿ ಬೇಕು ಅದಕ್ಕೆ ಅಲ್ವಾ? ತಾನಾಗಿ ಕೆಲಸ ಮಾಡಲ್ಲ. ಆದರೆ ತಾನಾಗಿ ಶಕ್ತಿಯೇ ತಾನಾಗಿ ಇರುವಂಥದ್ದು ಒಂದು, ಅದೇ ಬ್ರಹ್ಮ ಆಗಿರುತ್ತೆ, ಅದೇ ರಾಮ. ನಾವಿಲ್ಲಿ ರಾಮನ್ನ ಮಾತಾಡ್ತಿದ್ದೀವಲ್ಲ, ಅದೇ ರಾಮ ಅಂತ ಅಂದ್ಕೊಳ್ಳಿ. ಹಾಗೆ ಬುದ್ಧಿ ಅನ್ನೋದು ಯಾವ ಚಲನಶಕ್ತಿಯಿಂದ ಅದು ಕೆಲಸ ಮಾಡ್ತಾ ಇದೆ, ಆ ಚಲನಶಕ್ತಿಯೇ ರಾಮ ಅಂತ. ಗತಿ ನೀನೆ, ಗತಿಯನ್ನೇ ನಮಗೆ ಸುಸ್ತಾಗ್ಬಿಟ್ಟಿದ್ದೀವಿ ಅಲ್ವಾ? ಲೈಫಲ್ಲಿ ಕಷ್ಟ ಸುಖ ಎಲ್ಲವನ್ನು ನೋಡಿ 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 ಸುಸ್ತಾಗ್ಬಿಟ್ಟಿದ್ದೀವಿ. ನಮಗೆ ಲಾಸ್ಟ್ ಒಂದು ಹೋಪ್ ಅಂತ ಬೇಕು. ಎಲ್ಲದಕ್ಕೂ ಗತಿ ನೀನೆ, ನೀನು ಸಿಕ್ಬಿಟ್ರೆ ಆಯಿತು, ಇದೆಲ್ಲ ಪರಿಹಾರ ಆಗುತ್ತೆ, ನಿನ್ನನ್ನು ಒಂದು ನಂಬ್ಕೊಂಡಿದ್ದೀನಿ, ಇದೆಲ್ಲ ಯಾವುದನ್ನು ನಂಬ್ಕೊಂಡಿಲ್ಲ ನಾನು ಬಾಹ್ಯದ್ದು, ಇದರಿಂದೆಲ್ಲ ಸುಖ ಸಿಗುತ್ತೆ ಅಂತ ಅನ್ಸಿದ್ರೂ ಇವತ್ತು ನಾಳೆ ಮತ್ತೆ ಅದರಿಂದನೇ ದುಃಖ ಸಿಗುತ್ತೆ ಅಲ್ವಾ? ನಾವು ಮಕ್ಕಳಿಂದ ಎಷ್ಟೊಂದು ಖುಷಿ ಪಡ್ತೀವಿ, ಮಕ್ಕಳನ್ನ ನೋಡಿಸ್ಕೊಂಡು ಅವರೇ ನಮಗೆ ದುಃಖ ಕೊಡ್ತಾರೆ. ಮಕ್ಕಳು ಅಂತಲ್ಲ, ನೀವು ಯಾವುದನ್ನೇ ತಗೊಳ್ಳಿ, ಯಾವುದರಿಂದ ಸುಖ ಸಿಗುತ್ತೋ ಅದು ದುಃಖವನ್ನು ಕೊಡುತ್ತೆ. ಆದರೆ ಸುಖವನ್ನು ಮಾತ್ರ ಕೊಡೋದು ರಾಮ ಮಾತ್ರ. ಹಾಗಾಗಿ ರಾಮನೇ ಗತಿ ಅಂತ ಅವನ ಹತ್ರ ಹೋಗಬೇಕು ಅಂತ. ದ್ಯುತಿ ನೀನೇ ರಾಮ. ದ್ಯುತಿ ಅಂದರೆ ಬೆಳಕು. ಈಗ ದೇವರನ್ನ ಬೆಳಕು ಅಂತಾನು ಹೇಳ್ತಾರೆ, ಚೈತನ್ಯ, ಬೆಳಕು, ತುಂಬ ಬಯಲು, ಆ ಥರ ತುಂಬ ಹೇಳ್ತಾರೆ. ಇಲ್ಲಿ ದ್ಯುತಿ ಅಂದರೆ ಬೆಳಕು, ಅಂದರೆ ಜ್ಞಾನ ಅಂತಲೂ ತಗೋಬೋದು, ಜ್ಞಾನವನ್ನೇ ಬೆಳಕು ಅಂತ ಹೇಳ್ತಾರೆ. ಆ ಬೆಳಕು ನಮ್ಮ ಕತ್ತಲೆಯನ್ನು, ನಮ್ಮೊಳಗೆ ಮನಸ್ಸೊಳಗಿನ ಕತ್ತಲೆಯನ್ನು ಓಡಿಸುತ್ತಲ್ಲ, ಅದಕ್ಕಾಗಿ ನೀನೇ ದ್ಯುತಿ, ನೀನೇ ಬೆಳಕು ಅಂತ ಹೇಳ್ತಿದ್ದಾರೆ. ಆಮೇಲೆ ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ. ನಮ್ಮ ಆರಂಭ, ಅಸ್ತಿತ್ವ, ಅಂತ್ಯ ನಮ್ಮದು ಮತ್ತು ಜಗತ್ತಿನದು ಎಲ್ಲದೂ ಅವನಿಂದಾನೇ ಆಗಿದೆ. ನಾವು ಹುಟ್ಟಿದ್ದು ಕೂಡ ಅವನಿಂದಾನೇ, ಈಗ ಅಸ್ತಿತ್ವದಲ್ಲಿರೋದು ಕೂಡ ಅವನಿಂದಾನೇ, ನಮ್ಮ ಅಂತ್ಯ ಕೂಡ ಅವನಿಂದಾನೆ. ಆದರೆ ಅವನಿಗೆ ಆದಿ ಅಂತ್ಯಗಳಿಲ್ಲದವನು, ಅವನಿಗೆ ಆದಿ ಅಂತ್ಯಗಳಿಲ್ಲ. ನಮ್ಮಲ್ಲಿ ಜಗತ್ತಿನ ಮತ್ತೆ ನಮ್ಮ ಆದಿ ಅಂತ್ಯಕ್ಕೆ ಕಾರಣವಾದವನು ಅವನಾಗ್ತಾನೆ ಅಂತ. ಪೂರ್ಣನೀ ಪ್ರಕಟನೀ ಆನಂದ ರಾಮ. ಅವನು ಪೂರ್ಣನಾದವನು, ನಾವು ಅಪೂರ್ಣರಾದವರು ಅಲ್ವಾ? ನಮಗೊಂದು ಪೂರ್ಣತೆ ಒಂದು ಬೇಕು ಅಂತಿರುತ್ತೆ, ಆ ತೃಪ್ತಿ ಅನ್ನೋದೇ ಪೂರ್ಣತೆ. ನಮಗೆ ಆ ಪೂರ್ಣತೆ ಭಾವ ಸಿಗಲ್ಲ, ಏನೋ ಅತೃಪ್ತವಾಗಿರ್ತೀವಿ, ಏನೋ ಇನ್ನೇನೋ ಬೇಕು ನಮ್ಗೆ, ಇನ್ನೇನೋ ಬೇಕು, ಇನ್ನೇನೋ ಬೇಕು ಅಂತ ಒಂದು ಅತೃಪ್ತಿ ಭಾವವನ್ನು ಅನುಭವಿಸ್ತೀವಲ್ಲ, ಅದೇ ಅಪೂರ್ಣತೆಯ ಭಾವ. ಅದು ಎರಡೂ ಒಂದೇನೆ. ಅವನು ಪೂರ್ಣ, ಅವನನ್ನು ನಾವು ಸೇರಿದಾಗ ನಾವು ಪೂರ್ಣತೆಯನ್ನು, ಆ ಶಾಂತಿಯನ್ನು, ಆ ತೃಪ್ತಿಯನ್ನು ಅನುಭವಿಸ್ತೀವಿ. ಪೂರ್ಣನಿ ಪ್ರಕಟನಿ. ಪ್ರಕಟ ಅಂದ್ರೇನು? ಅವನು ಜಗತ್ತಾಗಿ ಪ್ರಕಟವಾಗ್ತಾನೆ. ಇಲ್ಲಿ ಪ್ರಕಟ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿದ್ರೆ, ಈಗ ಅವನು ಎಲ್ಲದರ ಮೂಲ ಶಕ್ತಿಯಾಗಿ ಸಾಕ್ಷಿ ರೂಪವಾಗಿರ್ತಾನೆ. ಯಾವುದಕ್ಕೂ ಅವನು ಬಾಧಿತ ಆಗಲ್ಲ, ಹೊರಗಿನ ಯಾವುದೇ ಜಗತ್ತಿನಿಂದ ಅವನು ಬಾಧಿತನಾಗಲ್ಲ. ಆದರೆ ಅವನ ಶಕ್ತಿಯಿಂದ ಪ್ರತಿಯೊಂದು ನಡೀತಾ ಇರುತ್ತೆ. ಆ ನಡೆಯೋದೇ ಜಗತ್ತು ಪ್ರಕಟವಾಗಿದ್ದ ಪ್ರತಿಯೊಂದು ವಸ್ತು ನಾಮ ರೂಪಗಳಿಂದ ಏನು ಪ್ರಕಟ ಆಗುತ್ತಲ್ವ, ಒಂದು ಪೆನ್ ಅಂದಾಗ ಪೆನ್ ಅಂತ ಕರಿತೀವಿ, ಅದಕ್ಕೊಂದು ಬಣ್ಣ ಎಲ್ಲ ಕೊಡ್ತೀವಿ. ಅಷ್ಟು ಪ್ರಕಟವಾಗಿದ್ದು ಅವನಿಂದಾನೆ. ಅವನೇ ವಿವಿಧ ವಸ್ತುಗಳಾಗಿ, ವ್ಯಕ್ತಿಗಳಾಗಿ, ನಿರ್ಜೀವ ಸಜೀವವಾಗಿ ಅವನು ಪ್ರಕಟವಾಗ್ತಾನೆ. ಆದರೆ ಅವನು ಮೂಲಭೂತವಾಗಿ ಸಾಕ್ಷಿ ರೂಪವೇ ಅಂತ, ಆನಂದ ರೂಪವೇ ಅಂತ ಹೇಳ್ಬೋದು. ಸಾಕ್ಷಿ ರೂಪ, ಆನಂದ ರೂಪ ಎಲ್ಲ ಒಂದೇನೆ. ಇಲ್ಲಿ ಆನಂದ ಅಂತ ಬಂತಲ್ಲ, ಆ ಆನಂದ ಹೇಗೆ ಅಂದರೆ ಸಂಪೂರ್ಣವಾದ ತೃಪ್ತಿ, ಪರಿಪೂರ್ಣತೆ ಎಲ್ಲವೂ ಇರೋದು ಆನಂದ ಅಂತ. ನಮಗೆ ಈಗ ಅದನ್ನ ಕಾಣ್ಬೋದು ಅಂದರೆ ನಿದ್ದೆ ಮಾಡಿದಾಗ ಒಂದು ಸುಖ ಲಭಿಸುತ್ತೆ ಅಲ್ವಾ. ನಮ್ಗೆ ನಿದ್ದೆ ಮಾಡಿಲ್ಲ, ನಾವೊಂದು ಎರಡು ದಿನ ನಿದ್ದೆ ಮಾಡಿದೆ ನೋಡಿ, ನಮ್ಮ ತಲೆ ಹಾಳಾಗ್ಬಿಡುತ್ತೆ, ಹುಚ್ಚಿಡ್ದೋಗ್ಬಿಡ್ತೀವಿ. ನಮಗೆ ದಿನಾ ನಿದ್ದೆ ಮಾಡೋದಕ್ಕಾಗಿ ನಾವು ಬೆಳಿಗ್ಗೆ ಅಷ್ಟು ಪ್ರಸನ್ನತೆಯಿಂದ ಒಂದು ರಿಫ್ರೆಶ್ ಆಗಿರ್ತೀವಲ್ಲ, ಅಷ್ಟು ಸುಖ ಸಿಕ್ಕಿರುತ್ತೆ, ಅಷ್ಟು ಆನಂದ ಸಿಕ್ಕಿರುತ್ತೆ. ಒಂದು ಸ್ವಲ್ಪ ಹೊತ್ತಿರೋದ್ರಲ್ಲಿ ನಮ್ಗಷ್ಟು ಆನಂದ ಸಿಗುತ್ತೆ. ಇನ್ನು ನಾವು ರಾಮನಲ್ಲಿ ಲೀನವಾದಾಗ, ರಾಮನ ಸ್ಮರಣೆಯಲ್ಲೇ ಇದ್ದಾಗ ಅಥವಾ ಅವನನ್ನು ಸೇರಿದಾಗ, ರಾಮನೇ ನಾವಾದಾಗ ಎಷ್ಟು ಆನಂದ ಇರ್ಬೋದು, ಅದು ತುಂಬ ಪಟ್ಟು ಜಾಸ್ತಿ ಅಂತ ಹೇಳ್ತಾರೆ. ಈ ಆನಂದ ಅಲ್ಲ, ನಾವೇನೀಗ ಲೌಕಿಕವಾಗಿ ಅನುಭವಿಸ್ತೀವಿ, ಯಾವುದೋ ವಸ್ತು ಸಿಕ್ತು ಅಂದಾಗ ನಮ್ಗೆ ಅನುಭವಿಸ್ತೀವಿ, ಇದು ಏನೂ ಅಲ್ಲ, ಅದರ ಎಷ್ಟೋ ಒಂದಂಶ ಅಂತ ಹೇಳ್ತಾರೆ. ಅದರ ಕೋಟಿಯ ಒಂದಂಶ ಅಂತ ಹೇಳ್ಬೋದು. ಅದು ಲೆಕ್ಕಾಚಾರಗಳಿದೆ, ನನಗೆ ನೆನಪಿಲ್ಲ ಅದು. ಇದು ಏನೂ ಅಲ್ಲ, ನಾವಿಲ್ಲಿ ಅನುಭವಿಸೋ ಆನಂದ. ಆ ಆನಂದ ಇದೆಯಲ್ಲ, ಅದೇ ರೂಪಿ, ಆನಂದ ರೂಪಿ ಅವನು ಅಂತ. ಅವನನ್ನು ನಾವು ಸೇರಿದಾಗ ಅಷ್ಟು ಆನಂದ ನಮಗೆ ಲಭಿಸುತ್ತೆ ಅಂತ. ಆ ಆನಂದಕ್ಕಾಗಿಯೇ ನಾವು ಇಲ್ಲಿ ಅದು ಬಾಹ್ಯದಲ್ಲಿ ಹುಡುಕ್ತಾ ಇರ್ತೀವಿ. ನಮ್ಮ ನಿಜ ಸ್ವರೂಪವೇ ಆನಂದ ಆಗಿದ್ದು ನಾವು ಏನು ಮಾಡ್ತೀವಿ ಅಂದರೆ ಇಲ್ಲಿ ಯಾವುದ್ರಲ್ಲೂ ಹೊರಗಿನ ವಸ್ತುಗಳಲ್ಲಿ ಹುಡುಕ್ತಾ ಇರ್ತೀವಿ. ಇದಕ್ಕೆ ಅದಕ್ಕೆ ನಮಗೆ ಸಂಪೂರ್ಣ ತೃಪ್ತಿ ಸಿಗಲ್ಲ. ಇವತ್ತು ಒಂದು ವಸ್ತುವಿನಿಂದ ಸಿಕ್ತು ಅಂದ್ರೂ, ಏನೋ ಒಂದು ತೊಗೊಂಡ್ವಿ, ಆ ಖುಷಿ ಆಯಿತು ಅಂತಂದ್ರೂ ನಾಳೆ ಸ್ವಲ್ಪ ಖುಷಿಯ ಪ್ರಮಾಣ ಕಡಿಮೆ ಆಗುತ್ತೆ, ನಾಡಿದ್ದು ಇನ್ನೂ ಕಡಿಮೆ ಆಗುತ್ತೆ. ಹೀಗೆ ಒಂದು ದಿವಸ ಖುಷಿನೇ ಸಿಗಲ್ಲ, ಹಳೆ ವಸ್ತುವಾಗಿಬಿಡುತ್ತೆ, ಅದು ಖುಷಿ ಕೊಡದೋದು ವಸ್ತು ಆಗಿಬಿಡುತ್ತೆ. ಅದಕ್ಕಾಗಿ ನಿರಂತರವಾಗಿ ಖುಷಿ ಕೊಡುವಂಥದ್ದು, ಶಾಶ್ವತವಾಗಿ ಖುಷಿ ಕೊಡುವಂಥದ್ದು ಯಾವುದು ಅಂದರೆ ಅದು ರಾಮ ಅಥವಾ ನಮ್ಮದೇ ಸ್ವರೂಪ, ನಮ್ಮ ಒಳಗಡೆನೇ ಇದೆ ಇದು. ಮುಂದಿನ ಸಾಲಿಗೆ ಹೋಗೋಣ. ಹರ ನೀನೆ ಹರಿ ನೀನೆ ಬ್ರಹ್ಮನೀ ರಾಮ. ಇಲ್ಲಿ ಹರ ಅಂದರೆ ಅವನು ಅಂತ್ಯ ಅಲ್ವಾ, ಇಲ್ಲೇನು ಆರಂಭ ಅಸ್ತಿತ್ವ ಅಂತ್ಯ ಅಂತ ಬಂತಲ್ವ, ಅದನ್ನೇ ಇಲ್ಲಿ ಮತ್ತೆ ಇನ್ನೊಂದಾಗಿ ಹೇಳ್ತಿದ್ದಾರೆ. ಅದಕ್ಕೊಂದು ರೂಪವನ್ನು ಕೊಟ್ಟು, ಒಂದು ಹೆಸರನ್ನು ಕೊಟ್ಟು ಹರ ಅಂತ. ಹರ ಅಂದರೆ ನಾಶ ಮಾಡುವವನು ಅಂತ. ಹರಿ ಅಂದರೆ ಕಾಯುವವನು, ಅಂದರೆ ಅವನು ಪ್ರೆಸೆಂಟಲ್ಲಿ ಕಾಯುವವನು. ಬ್ರಹ್ಮ ಅಂದರೆ ನಮ್ಮನ್ನು ಕ್ರಿಯೇಟ್ ಮಾಡುವವನು, ನಾವು ಹುಟ್ಟಿದಾಗ ಏನು ಕ್ರಿಯೇಟ್ ಆಗ್ತೀವಿ ಅಲ್ಲ, ಇದು ಮೂರು ಅವನಲ್ಲೇ ಇರುತ್ತೆ. ಸೃಷ್ಟಿ ಸ್ಥಿತಿ ಲಯ ಮೂರಕ್ಕೂ ಕಾರಣಕರ್ತನು ಅವನೇ ಅಂತ. ಆಮೇಲೆ ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ. ಇಲ್ಲಿ ಗುರಿ ಅಂದರೆ ನಮ್ಮ ಜೀವನದ ಉದ್ದೇಶ ಏನು? ನಮಗೆ ಕೇಳ್ಕೊಂಡಿರ್ತೀವಿ ನಾವು ಕೆಲವರು ಎಷ್ಟೋ ಸಾರಿ, ನಮ್ಮ ಜೀವನದ ಉದ್ದೇಶ ಏನು, ನಮ್ಮ ಗುರಿ ಏನು ಜೀವನದ್ದು ಅಂತಂದರೆ ಅದು ಭಗವಂತನನ್ನು ಸೇರೋದು. ಈ ಅಜ್ಞಾನ ಅನ್ನೋ ಈ ಹೊರಗಿನ ಜಗತ್ತಿದೆಯಲ್ವಾ, ಇದರಿಂದ ಮುಕ್ತ ಹೊಂದಿ ನಾವು ಮುಕ್ತರಾಗಿ ಅವನನ್ನು ಸೇರೋದು, ಅದು ನಮ್ಮ ಗುರಿಯಾಗಿರಬೇಕು. ನಮ್ಮ ಮನಸ್ಸಿನಲ್ಲಿ ಒಂದಿಷ್ಟು ಕಷ್ಟಗಳು, ಬಳಲಿಕೆ ಎಲ್ಲ ಇರುತ್ತಲ್ವ, ಅಜ್ಞಾನದ ಕಾರಣದಿಂದ ಅದೆಲ್ಲ ದುಃಖಗಳೆಲ್ಲ ಬಂದಿರುತ್ತೆ ನಮಗೆ. ಅದರಿಂದ ಮುಕ್ತವಾದಾಗ, ನಾವು ನಮ್ಮ ಗುರಿಯನ್ನು ಸೇರಿದಾಗ, ದೇವರನ್ನು ಸೇರಿದಾಗ ಅದೆಲ್ಲದರಿಂದ ಮುಕ್ತ ಆಗ್ತೀವಿ ನಾವು.
ಗುರು ನೀನೆ ಅಲ್ವಾ? ಗುರು ಅಂದರೆ ಅವನೇ ಗುರು ಅಂತ, ನಮಗೆ ಇನ್ನೇನು ಬೇಡ, ಅವನೇ ಗುರು. ಇಲ್ಲಿ ಮಾರ್ಗದರ್ಶಕರಾಗಿ ನಮಗೆ ಗುರು ಅಂತ ಸಿಗ್ತಾರೆ ಅಲ್ವಾ? ಮಾರ್ಗದರ್ಶಕರು ಅಷ್ಟೇ, ನಾವು ಒಂದು ಗುರುವನ್ನು ಇಲ್ಲಿ ಯಾವುದೋ ಒಂದು ಮನುಷ್ಯ ರೂಪದ ಒಂದು ಗುರುವನ್ನು ನಾವು ಗುರು ಅಂತ ಸ್ವೀಕರಿಸ್ತೀವಿ. ಏನಕ್ಕೆ? ಅವರು ಮಾರ್ಗದರ್ಶನ ಮಾಡ್ತಾರೆ. ಇಲ್ಲಿ ಆ ಗುರು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ, ಇಬ್ಬರ ಸ್ವರೂಪವು ಒಂದೇ. ಆ ಗುರುವು ಕೂಡ ಪರಮಾತ್ಮ ತತ್ವನೇ ಆಗಿರ್ತಾನೆ, ಎರಡರಲ್ಲೂ ಬೇರೆ ಇಲ್ಲ. ಹಾಗಾಗಿ ಅವನೇ ಗುರು ಅಂತ. ಆಮೇಲೆ ಅರಿವು ನೀ ರಾಮ ಅಂತ ಬಂತು. ಇಲ್ಲಿ ಅರಿವು ಅನ್ನೋ ಶಬ್ದ ಬಂತು. ಅರಿವು ಅಂದ್ರೇನು? ಕಾನ್ಷಿಯಸ್ನೆಸ್ ಅಂತ. ನಾನು ಆಗಲೇ ಹೇಳ್ದಂಗೆ ನಮ್ಮ ಮನಸ್ಸು ಯಾವ ಶಕ್ತಿಯ ಮೂಲಕ, ಯಾವ ಶಕ್ತಿಯ ಆಧಾರದಿಂದ ಕೆಲಸ ಮಾಡುತ್ತೋ, ಕೆಲಸ ಅಂದ್ರೇನು ಆಲೋಚನೆ ಮಾಡೋದನ್ನು ಎಲ್ಲವನ್ನು ಮಾಡುತ್ತೋ, ಅದಕ್ಕೆ ಮೂಲವಾಗಿದ್ದ ಶಕ್ತಿ ಅರಿವು ಅಂತ. ನಾವು ಯಾವುದನ್ನೇ ಅರಿಯೋದಿದ್ರು, ಹೊರಗಿನ ಯಾವುದೇ ವಸ್ತು ಇರ್ಬೋದು ಅಥವಾ ನಮ್ಮ ಯೋಚನೆಯನ್ನೇ ನಾವು ಅರಿಯೋದಿದ್ರೂ ಕೂಡ ಅದಕ್ಕೆ ಒಂದು ಅರಿವು ಅನ್ನೋದೊಂದು ಮೂಲ ಶಕ್ತಿ ಬೇಕಾಗುತ್ತೆ. ಅದ್ರ ಮೂಲಕನೇ ನಾವು ಪ್ರತಿಯೊಂದು ಜಗತ್ತನ್ನು ಅರ್ಥ ಮಾಡ್ಕೋತೀವಿ. ಆ ಅರಿವು ಅನ್ನೋದು ಕೇವಲ ನಮ್ಮೊಳಗಿದೆ, ನಮ್ಮ ಮಿದುಳಲ್ಲಿದೆ ಅಂತಲ್ಲ, ಅದು ಎಲ್ಲೆಡೆ ಇದೆ, ಅದಿಲ್ಲದ ಜಾಗವೇ ಇಲ್ಲ, ಎಲ್ಲ ಕಡೆ ಅದು ಹರಡಿದೆ. ಅದೇ ಆತ್ಮ ಅಂತ, ಅದೇ ಕಾನ್ಷಿಯಸ್ನೆಸ್, ಅರಿವು ಅಂತ ಹೇಳ್ತಾರೆ. ಆ ಅರಿವೇ ನೀನು ರಾಮ ಅಂತ ಹೇಳ್ತಿದ್ದಾರೆ. ನನ್ನ ತಿಳುವಳಿಕೆ ಮಟ್ಟಕ್ಕೆ ನಾನು ಇಷ್ಟನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಇನ್ನೂ ಕೂಡ ಜಾಸ್ತಿ ಅಥವಾ ಆಳವಾದ ಅರ್ಥ ಕೂಡ ಇದಕ್ಕೆ ಇರ್ಬೋದು. ನಾವು ಜಾಸ್ತಿ ಅಧ್ಯಯನ ಮಾಡ್ತಾ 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 ಇದರ ಅರ್ಥ ಕೂಡ ವಿಶಾಲವಾಗ್ತಾ ಹೋಗುತ್ತೆ. ಇವತ್ತಿಗೆ ಇಷ್ಟು ಸಾಕು, ಮುಂದೆ ಸಿಗೋಣ. ಬಾಯ್, ನಮಸ್ಕಾರ.